ಗೋವಾದಲ್ಲಿ ನಡೆದ ರಾಷ್ಟ್ರೀಯ ಮೋಟಾರ್ ಸೈಕಲ್ ರೇಸ್ನಲ್ಲಿ ಗೆದ್ದು ಸೋತ ದಾಂಡೇಲಿಯ ಪ್ರೇಮಾನಂದ್ ಗವಾಸ್. ಮೋಟಾರ್ ಸೈಕಲ್ ರೇಸ್ನ ಸ್ಲೋ ಬೈಕ್ ರೇಸ್ನಲ್ಲಿ ರಾಷ್ಟ್ರಮಟ್ಟದಲ್ಲಿ ದಾಂಡೇಲಿಗೆ ಪ್ರಪ್ರಥಮ ಬಹುಮಾನ ಬರಬೇಕಿತ್ತು. ಆದರೆ ಅದೃಷ್ಟ ಮಾತ್ರ ಅದಕ್ಕೆ ಅವಕಾಶವನ್ನು ನೀಡಲಿಲ್ಲ. ಪರಿಣಾಮವಾಗಿ ದಾಂಡೇಲಿಯ ಸ್ಪರ್ಧಿ ಗೆದ್ದು ಸೋಲನ್ನು ಒಪ್ಪಿಕೊಳ್ಳಬೇಕಾಯಿತು. ಹೌದು, ಇದು ಗೋವಾದಲ್ಲಿ ನಡೆದ ರಾಷ್ಟ್ರೀಯ ಮೋಟಾರ್ ಸೈಕಲ್ ರೇಸ್ನಲ್ಲಿ ದಾಂಡೇಲಿಯ ಉದ್ಯಮಿ ಹಾಗೂ ಪ್ರೇಮ್ವುಡ್ ಇಂಡಸ್ಟ್ರೀಸ್ ಮಾಲಕರು ಮತ್ತು ಕ್ರೀಡಾಪಟುವಾಗಿರುವ ಪ್ರೇಮಾನಂದ್ ಗವಾಸ್ ಅವರು ಭಾಗವಹಿಸಿದ್ದರು. ವಿವಿಧ ವಿಭಾಗಗಳಲ್ಲಿ ನಡೆದ ಸ್ಪರ್ಧೆಯ ಸ್ಲೋ ಮೋಟಾರ್ ಸೈಕಲ್ ರೇಸ್ ವಿಭಾಗದಲ್ಲಿ ಭಾಗವಹಿಸಿದ್ದ ಪ್ರೇಮಾನಂದ್ ಗವಾಸ್ ಅವರು ಈ ಸ್ಪರ್ಧೆಯಲ್ಲಿ ಪ್ರಥಮ ಬಹುಮಾನವನ್ನು ಪಡೆಯಬೇಕಿತ್ತು. ಚಾಕಚಾಕ್ಯತೆಯಿಂದ ತನ್ನ ಬುಲೆಟ್ ಬೈಕನ್ನು ನಿಧಾನಗತಿಯಲ್ಲಿ ಓಡಿಸಿದ ಪ್ರೇಮಾನಂದ್ ಗವಾಸ್ ಅವರು ಮಿಕ್ಕುಳಿದ ಎಲ್ಲ ಸ್ಪರ್ಧಿಗಳು ಮುಂದೆ ಹೋಗಿದ್ದರು. ಇದನ್ನು ನೋಡಿದ ತಕ್ಷಣ ತಾನು ಗೆಲುವು ಸಾಧಿಸಿದೆ ಎಂಬ ಸಂತಸದಲ್ಲಿ ಅಂತಿಮ ಗೆರೆಯ ಹತ್ತಿರ ಕಾಲನ್ನು ಕೆಳಗಿಟ್ಟು ಗೆಲುವಿನ ಸಂಭ್ರಮವನ್ನು ತನ್ನದಾಗಿಸಿಕೊಂಡರು. ಸ್ಲೋ ಬೈಕ್ ರೇಸ್ನಲ್ಲಿ ಎಲ್ಲರೂ ಹೋದ ನಂತರ ಉಳಿದವರು ಪ್ರೇಮಾನಂದ್ ಗವಾಸ್ ಒಬ್ಬರೇ ಆಗಿದ್ದರು. ಹಾಗಾಗಿ ಬಹುಮಾನ ಅವರಿಗೆ ಕೊಡಬೇಕಿತ್ತು. ಈ ಬಗ್ಗೆ ಕೆಲ ಹೊತ್ತು ತೀರ್ಪುಗಾರರ ನಡುವೆ ಚರ್ಚೆಯೂ ನಡೆಯಿತು. ಆದರೆ ಅಂತಿಮ ಗೆರೆಯನ್ನು ದಾಟಿದ ನಂತರವೇ ನೆಲಕ್ಕೆ ಕಾಲಿಡಬೇಕೆಂಬ ನಿಯಮವು ಪ್ರೇಮಾನಂದ್ ಗವಾಸ್ ಅವರ ಚಾಂಪಿಯನ್ ಪಟ್ಟಕ್ಕೆ ಮುಳ್ಳಾಗಿ ಪರಿಣಮಿಸಿತು. ಈ ನಿಯಮ ಅಲ್ಲಿದ್ದ ಎಲ್ಲರಿಗೂ ಒಂದು ಸಲ ಬೇಸರವನ್ನು ತಂದೊಡ್ಡಿತು. ಅನಿವಾರ್ಯವಾಗಿ ಪ್ರೇಮಾನಂದ್ ಗವಾಸ್ ಅವರು ಗೆದ್ದು ಸೋಲನ್ನು ಒಪ್ಪಿಕೊಳ್ಳಬೇಕಾಯಿತು. ರಾಷ್ಟ್ರದ ವಿವಿಧೆಡೆಗಳ ಒಟ್ಟು 80,000 ಮೋಟಾರ್ ಬೈಕುಗಳು ವಿವಿಧ ವಿಭಾಗಗಳಲ್ಲಿ ನಡೆದ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದವು. ಈ ಹಿಂದೆಯೂ ಪ್ರೇಮಾನಂದ್ ಗವಾಸ್ ಅವರು ಕಮಲ್ ಕಪ್, ವಿಜಯ ಕರ್ನಾಟಕ ಕಪ್ ಹೀಗೆ ಸಾಕಷ್ಟು ಮೋಟಾರ್ ಬೈಕ್ ರೇಸ್ನಲ್ಲಿ ಭಾಗವಹಿಸಿ ಬಹುಮಾನಗಳನ್ನು ಪಡೆದುಕೊಂಡಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. ಏನೇ ಇರಲಿ, ಪ್ರಯತ್ನ ಸದಾ ಇದ್ದಾಗ ಅವಕಾಶ ಬಂದೇ ಬರುತ್ತದೆ. ಪ್ರಯತ್ನ ನಿರಂತರವಾಗಿರಲಿ, ಫಲ ಕಟ್ಟಿಟ್ಟ ಬುತ್ತಿ. ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಪ್ರೇಮಾನಂದ್ ಗವಾಸ್ ಅವರಿಗೆ ಸಮಸ್ತ ದಾಂಡೇಲಿಗರ ಪರವಾಗಿ ವಂದನೆಗಳು. Wish you all the best.
ನಮಸ್ಕಾರ. ಇತ್ತೀಚೆಗೆ ಗೋವಾದಲ್ಲಿ ನಡೆದಂತಹ ರಾಷ್ಟ್ರಮಟ್ಟದ ಸ್ಲೋ ಮೋಟಾರ್ ರೇಸ್, ಇದರಲ್ಲಿ ಗೆದ್ದು ಸೋತಿದ್ದೀರಿ.
ಹೌದು.
ಎಲ್ಲ ರೀತಿಯಲ್ಲಿ ನೀವು ಗೆದ್ದಿದ್ದೀರಿ, ಆದ್ರೂ ಗೆದ್ದು ಸೋತಿದ್ದೀರಿ ಎನ್ನುವ ಮಾಹಿತಿ ಇದೆ. ಈ ಬಗ್ಗೆ ಏನ್ ಹೇಳ್ತೀರಿ?
ಹೌದು, ಇದು ಸತ್ಯ. ಯಾಕಂದರೆ 3 ದಿನ ಇವೆಂಟ್ಸ್ ಇತ್ತು ಬುಲೆಟ್ ಕಂಪ್ನಿಯವ್ರದ್ದು, ಆಲ್ ಓವರ್ ಇಂಡಿಯಾದು. ಸುಮಾರು ಒಂದು 80,000 ಬುಲೆಟ್ ಬಂದಿತ್ತು ಎವರೇಜ್ 3 ದಿನಕ್ಕೆ. ಅದರಲ್ಲಿ ಸ್ಲೋ ಮೋಟರ್ ಸೈಕಲ್, ಆಮೇಲೆ ಸ್ಟಂಟಿಂಗ್ ಅವೆಲ್ಲ ಇತ್ತು. ಸ್ಲೋ ಮೋಟರ್ ಸೈಕಲ್ದಲ್ಲಿ ನಾನು ಭಾಗವಹಿಸಿದ್ದೆ. ಅದರಲ್ಲಿ ನಾನು ಲಾಸ್ಟ್ 10 ಜನ ಇದ್ದರು. ಆ 10 ಜನ ಒಳಗೆ ಫಸ್ಟ್ ಅಂದರೆ ನಾನೇ ಬಂದಿದ್ದೆ ತಿಳ್ಕೊಂಡು ನಾನೇನು ಮಾಡಿದೆ, ಎಂಟು ಜನ ಮೊದಲೇ ಎಲ್ಲ ಫಾಲ್ ಆದರು, ಔಟ್ ಆದರು. ಆಮೇಲೆ ನಂದು ಮತ್ತು ಇನ್ನೊಬ್ರದ್ದು ಇತ್ತು. ಅವರು ಎರಡು ಟೈರ್, ಮುಂದಿನ ಟೈರ್, ಹಿಂದಿನ ಟೈರ್ ಎಲ್ಲ ಹಾಕಿದ ನಂತರ ನಾನು ಕಾಲಿಟ್ಟಿದ್ದೆ. ಆದರೆ ಅವ್ರೇನು ಹೇಳ್ತಾರೆ, ರೂಲ್ ಪ್ರಕಾರ ನೀವು ಆ ಲೈನ್ ಕ್ರಾಸ್ ಮಾಡಿ ಹೋದ್ರೆ ನೀವು ವಿನ್ ಅಂತೇಳಿ. ಅದು ಒಂದು 5 ಮಿನಿಟ್ಸ್ ಟೈಮ್ ತೊಗೊಂಡ್ರು ಅವರು ಅದು ಡಿಸಿಷನ್ ತೊಗೊಳ್ಳಿಕ್ಕೆ. ಅಲ್ಲಿ ನನಗೆ ಔಟ್ ಮಾಡಿದರು. ಇಲ್ಲಾಂದ್ರೆ ನಾನೇ ಗೆಲ್ತಿದ್ದೆ. ಈ ಹಿಂದೆಯೂ ಸಹ ನಾನು ಬೇರೆ ಮೋಟರ್ ಸೈಕಲ್ ಬೈಕ್ನಲ್ಲಿ ಕಮಲ್ ಕ್ಲಬ್ಲಿಂದ ಫಸ್ಟ್ ತಗೊಂಡಿದ್ದೇನೆ. ಆಮೇಲೆ VRL.
Slow cycle race ನಲ್ಲಿ?
ಸ್ಲೋ ಅಲ್ಲ, ಮೋಟರ್ ಸೈಕಲ್.
ಅಲ್ಲ, ಸ್ಲೋ ಮೋಟರ್ ಸೈಕಲ್ ರೇಸ್ ನಲ್ಲಿ ನೀವು ಎಲ್ಲರೂ ಹೋದ ನಂತರ ನೀವು ಲಾಸ್ಟ್ ಇದ್ರಿ.
ಹೌದು. ಹೌದು ಹೌದು
ಇನ್ನೇನ್ ನಿಮ್ಗೆ ನೀವು ಗೆದ್ದೇ ಬಿಟ್ರಿ ಅನ್ನೋ ಸಂದರ್ಭದಲ್ಲಿ ಯಾರು ಇಲ್ಲದಿರೋದ್ರಿಂದ, ಎಲ್ಲರೂ ಪಾಸ್ ಆಗಿ ಹೋದ ನಂತರ ನೀವು ಒಬ್ಬರೇ ಉಳಿದಿರೋದ್ರಿಂದ ನೀವು ಕಾಲಿಟ್ರಿ.
ಹೌದೌದು.
ಹಾಗಾಗಿ ಇದಾಯ್ತು, ಜಸ್ಟ್ ಮಿಸ್ ಆಯ್ತು.
ಜಸ್ಟ್ ಮಿಸ್. ಅದು ಗೆದ್ದು ಸೋತಿದಂಗೆ ಆಯಿತು. ನೀವು ಹೇಳಿದ ಪ್ರಕಾರ ಸೇಮ್ ಅದೇ ಆಯಿತು.
ಎನಿವೆ, ಮತ್ತೆ ಪ್ರಯತ್ನಶೀಲರಾಗಿರಿ. ಮುಂದಿನ ದಿನಗಳಲ್ಲಿ ಮತ್ತೆ ಇಂತಹ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನವನ್ನು ಪಡೆದು, ರಾಷ್ಟ್ರ ಮಟ್ಟದಲ್ಲಿ ಪ್ರಥಮ ಸ್ಥಾನವನ್ನು ಪಡೆದು ದಾಂಡೇಲಿಗೆ ಕೀರ್ತಿಯನ್ನ ತರ್ರಿ ಎನ್ನುವ ಆಶಯ ಮತ್ತೆ ಹಾರೈಕೆಯೊಂದಿಗೆ thank you.
ನಮಸ್ಕಾರ.
ಅಯ್ಯೋ.